ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಅತ್ಯಧಿಕ ಇಳುವರಿ ಪಡೆಯಲು ಮುಖ್ಯವಾದ ಸಾಧನ ಭೂಮಿ. ಗಿಡಗಳಿಗೆ ಮತ್ತು ಮರಗಳಿಗೆ ಬೇಕಾದ ಎಲ್ಲ ರೀತಿಯ ಪೋಷಕಾಂಶಗಳು ಒಂದಷ್ಟು ಭೂಮಿಯಲ್ಲಿಯೇ ಇರುತ್ತದೆ. ಈ ಪೋಷಕಾಂಶಗಳು ಸಸ್ಯಗಳಿಗೆ ಬೇಕಾದರೆ ಮಣ್ಣಿನ ಭೌತಿಕ, ರಾಸಾಯನಿಕ, ಸೂಕ್ಷ್ಮ ಜೀವಿಗಳ ಚಟುವಟಿಕೆ ಹಾಗೂ ವಾತಾವರಣದ ಪರಿಣಾಮದ ಮೇಲೆ ಆಧಾರಿತವಾಗಿರುತ್ತದೆ. ಆದ್ದರಿಂದ ನಮ್ಮ ರೈತ ಮಿತ್ರರು ಭೂಮಿಯಲ್ಲಿ ಎಷ್ಟರ ಮಟ್ಟಿಗೆ ಪೋಷಕಾಂಶ ಲಭ್ಯವಾಗಿರುತ್ತದೆ ಮತ್ತು ಎಷ್ಟು ಪ್ರಮಾಣದಲ್ಲಿ ಸಸ್ಯಗಳಿಗೆ ಉಪಯೋಗಿಸಬೇಕಾಗುತ್ತದೆ, ಎಷ್ಟರ ಪ್ರಮಾಣದಲ್ಲಿ ನಾವು ಭೂಮಿಗೆ ಶಿಫಾರಸು ಮಾಡಬೇಕೆಂದು ತಿಳಿಯಬೇಕಾದರೆ ನಾವು ಮಣ್ಣಿನ ಪರೀಕ್ಷೆಯನ್ನು ತಪ್ಪದೇ ಮಾಡಬೇಕಾಗುತ್ತದೆ. ಬೆಳೆಗಳನ್ನು ಬೆಳೆಯುವ ಮುನ್ನ ಮಣ್ಣು ಪರೀಕ್ಷೆ ಮಾಡಿಸಿ ನಂತರ ಬೆಳೆ ಬೆಳೆಯಬೇಕೆಂದು ವಿವರಿಸಲು ಬರುತ್ತದೆ.
ಬೆಳೆಯಲ್ಲಿ ಅಧಿಕ ಇಳುವರಿಯನ್ನು ಪಡೆಯಲು ನಿಖರ ಪೋಷಕಾಂಶಗಳನ್ನು ಭೂಮಿಗೆ ನೀಡಲು ಭೂಶರೀರ ಪರೀಕ್ಷೆಯನ್ನು ಮಾಡಿಸುವುದು ಬಹುಮುಖ್ಯ. ಈ ಪರೀಕ್ಷೆಯಿಂದ ನಮಗೆ ಭೂಮಿಯಲ್ಲಿ ಇರೋ ಪೋಷಕಾಂಶಗಳ ಲಭ್ಯತೆ ಮತ್ತು ಭೂಮಿಯಲ್ಲಿನ ಸಮಸ್ಯೆಗಳು, ಕಲುಷಿತವಾದ ಅಂಶಗಳ ಬಗ್ಗೆ ತಿಳಿಯಬಹುದು. ಏಕಬೆಳೆ ಪದ್ಧತಿಯಲ್ಲಿ ಬೆಳೆಯುವುದಾದರೆ ಮೇ ತಿಂಗಳಲ್ಲಿ ಮಾಡಬೇಕು. ಅದೇ ರೀತಿ ಒಂದೇ ವರ್ಷದಲ್ಲಿ 2ರಿಂದ 3 ಬೆಳೆಗಳನ್ನು ಬೆಳೆದರೆ ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ಮಣ್ಣಿನ ಪರೀಕ್ಷೆಯನ್ನು ಮಾಡಿಸಬೇಕು. ಏಕವಾರ್ಷಿಕ ಬೆಳೆಗಳಿಗೆ 1ರಿಂದ 2 ವರ್ಷಕ್ಕೊಮ್ಮೆ ಮತ್ತು ಬಹುವಾರ್ಷಿಕ ಬೆಳೆಗಳಿಗೆ 3ರಿಂದ 4 ವರ್ಷಕ್ಕೊಮ್ಮೆ ಮಣ್ಣು ಪರೀಕ್ಷೆಯನ್ನು ಮಾಡಿಸಬೇಕು. ಮಣ್ಣು ಮಾದರಿಯನ್ನು ಸಂಗ್ರಹಿಸಬೇಕಾದರೆ ಯಾವ ಯಾವ ಎಚ್ಚರಿಕೆ ಕ್ರಮಗಳನ್ನು ಕೈ ತೆಗೆದುಕೊಳ್ಳಬೇಕು? ಮಾದರಿ ಸಂಗ್ರಹಣಾ ತಾಕಿನಲ್ಲಿ ಇರುವ ಬದುಗಳ ಹತ್ತಿರ ಯಾವುದೇ ರೀತಿಯ ಮಣ್ಣು ಸಂಗ್ರಹಣೆ ಮಾಡಬಾರದು. ನೀರಾವರಿ ಮೂಲವಾದಂತಹ ಕೃಷಿ ಹೊಂಡ, ಹಳ್ಳಗಳ ಹತ್ತಿರ ಮತ್ತು ಎತ್ತರ ಮತ್ತು ತಗ್ಗು ಪ್ರದೇಶಗಳಲ್ಲಿ ಯಾವುದೇ ರೀತಿಯ ಮಣ್ಣು ಸಂಗ್ರಹಣೆಯನ್ನು ಮಾಡಬಾರದು. ಹಾಗೆ ಅದೇ ರೀತಿ ತಿಪ್ಪೆ ಮತ್ತು ಕಾಂಪೋಸ್ಟ್ ಗುಂಡಿಗಳ ಹತ್ತಿರ ತೆಗೆಯಬಾರದು. ಮರದ ಕೆಳಗಡೆ ತೆಗೆಯಬಾರದು. ಏಕೆಂದರೆ ಮರದ ಕೆಳಗೆ ಯಾವುದೇ ರೀತಿಯ ಪೋಷಕಾಂಶಗಳ ಕೊರತೆ ಮತ್ತು ಲಭ್ಯತೆ ಕಂಡುಹಿಡಿಯಲು ಸಾಧ್ಯವಾಗುವುದಿಲ್ಲ. ಅದೇ ರೀತಿ ಇತ್ತೀಚೆಗೆ ಅಳವಡಿಸಿದ ರಾಸಾಯನಿಕ ಮತ್ತು ರಾಸಾಯನಿಕ ಗೊಬ್ಬರ ಹಾಕಿದ ಪ್ರದೇಶಗಳಲ್ಲಿ ತೆಗೆಯಬಾರದು. ಮಣ್ಣಿನ ಮಾದರಿಯನ್ನು ತೆಗೆಯುವ ವಿಧಾನ: ಎಕರೆಗೆ 4ರಿಂದ 5 ಸ್ಥಳಗಳಲ್ಲಿ ಮಣ್ಣನ್ನು ಸಂಗ್ರಹಣೆ ಮಾಡಿಕೊಳ್ಳಬೇಕು. ಜಿಗ್ಜಾಗ್ ಅಥವಾ ಝೆಡ್ ಆಕಾರದಲ್ಲಿ ಮಾದರಿಗಳನ್ನು ಸಂಗ್ರಹಿಸಬೇಕು. ಈ ಮಾದರಿಗಳು ಸಂಪೂರ್ಣ ತಾಕನ್ನು ಅಥವಾ ಪ್ರದೇಶವನ್ನು ಪ್ರತಿನಿಧಿಸಬೇಕು. ಮಾದರಿಯನ್ನು ಸಲಿಕೆ ಅಥವಾ ಗುದ್ದಲಿಯ ಸಹಾಯದಿಂದ ವಿ ಆಕಾರದಲ್ಲಿ ಗುಂಡಿಯನ್ನು ತೆಗೆಯಬೇಕು. ಅದೇ ರೀತಿ ಏಕದಳ ಬೆಳೆಗಳಿಗೆ 15ರಿಂದ 30 ಸೆಂಟಿಮೀಟರ್ ಆಳ ಮತ್ತು ತೋಟಗಾರಿಕೆ ಬೆಳೆಗಳಿಗೆ 30ರಿಂದ 60 ಸೆಂಟಿಮೀಟರ್ ಆಳದವರೆಗೆ ಗುಂಡಿಯನ್ನು ತೆಗೆಯಬೇಕು. ತೆಗೆದಂತಹ ಗುಂಡಿಯಲ್ಲಿ ಎರಡು ಗೋಡೆಯ 1 ಇಂಚಿನ ಮಣ್ಣನ್ನು ಕತ್ತರಿಸಿ ಸಂಗ್ರಹಿಸಬೇಕು. ಈ ರೀತಿ ಎಲ್ಲ ಉಪ ಮಾದರಿಯನ್ನು ತೆಗೆದು ಒಂದು ಕಡೆ ಸಂಗ್ರಹಿಸಬೇಕು. ಮಣ್ಣು ಮಾದರಿ ತಯಾರಿಸುವ ವಿಧಾನ: ಎಲ್ಲ ಉಪ ಮಾದರಿಯನ್ನು ಚೀಲದ ಮೇಲೆ ಹರಡಿ ಮಿಶ್ರಣ ಮಾಡಿ ಕಲ್ಲು, ಬೇರು ಇತ್ಯಾದಿ ಅನವಶ್ಯಕ ಕಣಗಳನ್ನು ತೆಗೆಯಬೇಕು. ನಂತರ ಮಣ್ಣನ್ನು ವೃತ್ತಾಕಾರದಲ್ಲಿ ಅಥವಾ ಚಪಾತಿಯ ಆಕಾರದಲ್ಲಿ ಮಾಡಿ ನಾಲ್ಕು ಭಾಗಗಳಾಗಿ ವಿಂಗಡಿಸಬೇಕು. ವಿಂಗಡಿಸಿದ ಭಾಗಗಳಲ್ಲಿ ಎರಡು ವಿರುದ್ಧ ದಿಕ್ಕಿನ ಭಾಗಗಳನ್ನು ತೆಗೆಯಬೇಕು. ಉಳಿದಂತಹ ಮಣ್ಣನ್ನು ಪುನಃ ಮಿಶ್ರಣ ಮಾಡಬೇಕು. ಇದೇ ರೀತಿ ಕ್ರಮವನ್ನು ನಮ್ಮ ಮಣ್ಣಿನ ಮಾದರಿಯು 500 ಗ್ರಾಂ ಅಥವಾ ಅರ್ಧ ಕೆಜಿ ಬರುವವರೆಗೆ ಮಾಡಬೇಕು. ಕೊನೆಯಲ್ಲಿ ಬಂದಂತಹ 500 ಗ್ರಾಂ ಮಣ್ಣನ್ನು ಪಾಲಿಥೀನ್ ಚೀಲಕ್ಕೆ ತುಂಬಬೇಕು. ಸಂಗ್ರಹಿಸಿದ ಮಣ್ಣನ್ನು ನಂತರ ಪ್ರಯೋಗಾಲಯಕ್ಕೆ ಕಳುಹಿಸಬೇಕು. ಮಣ್ಣಿನ ಮಾದರಿಯೊಂದಿಗೆ ಸಲ್ಲಿಸಬೇಕಾದ ವಿವರಗಳು: ರೈತರ ಹೆಸರು, ಗ್ರಾಮದ ಹೆಸರು, ಸರ್ವೆ ನಂಬರ್, ಹಿಂದೆ ಬೆಳೆದಂತಹ ಬೆಳೆಯ ವಿವರ, ಮುಂದೆ ಬೆಳೆಯಬೇಕಾದ ಬೆಳೆಯ ವಿವರ, ಮಾದರಿ ಸಂಗ್ರಹದ ದಿನಾಂಕ ಮತ್ತು ಮಾದರಿ ಸಂಗ್ರಹದ ಆಳ, ಮಣ್ಣಿನಲ್ಲಿರುವ ಇತರೆ ಸಮಸ್ಯೆಗಳು. ಮಣ್ಣು ಪರೀಕ್ಷೆಯಿಂದ ಮಣ್ಣಿನ ಭೌತಿಕ, ರಾಸಾಯನಿಕ ಗುಣಧರ್ಮಗಳು ಹಾಗೂ ಫಲವತ್ತತೆಯನ್ನು ತಿಳಿಯಬಹುದು. ಅನವಶ್ಯಕ ಮತ್ತು ಹೆಚ್ಚಿನ ಪ್ರಮಾಣದ ಗೊಬ್ಬರ, ರಸಗೊಬ್ಬರ ಬಳಕೆ ತಪ್ಪಿಸಿ ಖರ್ಚು ಕಡಿಮೆ ಮಾಡಬಹುದು ಮತ್ತು ಭೂಮಿಯಲ್ಲಿ ಇರುವ ಪ್ರಮುಖ ಪೋಷಕಾಂಶಗಳು ಅಂದರೆ ಸಾರಜನಕ, ರಂಜಕ, ಪೊಟ್ಯಾಷ್ ಮತ್ತು ಲಘು ಪೋಷಕಾಂಶಗಳು ಎಂದರೆ ಜಿಂಕ್, ಬೋರಾನ್, ಕಾಪರ್ ಬಗ್ಗೆ ತಿಳಿಯಬಹುದು.